ಸಂಘದ ವತಿಯಿಂದ ಇಂದು ಪ್ರತಿಭಟನೆ ಪ್ರತಿಭಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು ಸೊ ಈ ಪ್ರತಿಭಟನೆಗೆ ಸುಮಾರು ಜನ ಅಡ್ವೊಕೇಟ್ಸ್ಗಳು ಸಹ ಭಾಗಿಯಾಗಿ ಈ ಹಲ್ಲೆಯನ್ನು ಖಂಡಿಸಿದ್ದಾರೆ ಸೊ ಅದೇ ರೀತಿಯಾಗಿ ನನ್ನ ಮೇಲೆ ಅಲ್ಲೆಯನ್ನು ಆಗಿರ್ತಂಥ ಸಮಯದಲ್ಲಿ ನಮ್ಮ ಆನೆಕಲ್ ವಕೀಲರ ಸಂಘದ ಅಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳು ಸಹ ಆಗಮಿಸಿ ಆವತ್ತಿನ ದಿನವೂ ಸಹ ಖಂಡಿಸಿದ್ದಾರೆ ಆ ದಿನ ನಮ್ಮ ಸತೀಶ್ ಸರ್ ಆಗಿರ್ಬೋದು ಹಾಗೂ ಇನ್ನೂ ಹಲವಾರು ಜನ ವಕೀಲರು ಆವತ್ತಿನ ದಿನ ಆಗಮಿಸಿ ಸೊ ಈ ವಿಚಾರ ಏನಾಗಿದೆ ಅಲ್ಲೇನ ನನ್ನ ಮೇಲೆ ಆಗಿರ್ತಕ್ಕಂಥ ಅಲ್ಲೆಯ ವಿಚಾರವಾಗಿ ಅವತ್ತು ಖಂಡಿಸಿ ಪ ಪೊಲೀಸ್ ಸ್ಟೇಷನ್ಲಿ ನಿರ್ಭೀತವಾಗಿ ಮತ್ತು ಯಾವುದೇ ರೀತಿಯ ಪ್ರಭಾವಗೊಳಗಾಗಿದೆ ತನಿಖೆ ಮಾಡಿ ಯಾರು ಆರೋಪಿಗಳಿದ್ದಾರೆ ಅವರು ಇದ್ದ ತಕ್ಷ ಶಿಕ್ಷೆಯನ್ನು ನೀಡಬೇಕಾಗಿ ಅವ್ರು ಕೋರ್ಕೊಂಡಿದ್ದಾರೆ ಸೊ ಇದೇ ರೀತಿಯಾಗಿ ಕಂಟಿನ್ಯೂ ಆಗ್ತಾ ಇರೋ ಒಬ್ಬ ವಕೀಲರ ಮೇಲೆ ಅಂತೇಳಿದಾಗ ಏನಾಗುತ್ತೆ ಅಂದರೆ ಸಮಾಜದಲ್ಲಿ ನಮಗೆ ನೆಮ್ಮದಿ ಇರೋದಿಲ್ಲ ಅಡ್ವೊಕೇಟ್ ಪ್ರೊಫೆಷನ್ ಅಂದರೆ ಒಂದು ದಿನ ಭಯ ಮಾಡಬೇಕಾಗಿರೋಂಥ ಪರಿಸ್ಥಿತಿ ಇದೆ ಸೊ ನನ್ನ ಮೇಲೆ ಆಗಿರೋ ಅಲ್ಲೇ ಆಗಿರ್ಬೋದು ಮತ್ತು ಪುಟ್ಟೆ ರಂಗೇಗೌಡರು ಅಂತೇಳಿ ವಕೀಲರಿದ್ದಾರೆ ಸೊ ರೀಂಟ್ ಆಗಿರ್ತಕ್ಕಂಥದ್ದು ಅವ್ರ ಮೇಲೆ ಆಗಿರ್ಬೋದು ಮತ್ತು ನಮ್ಮ ರೆಡ್ಡಿ ಸರ್ ಮೇಲೆ ಆಗಿರ್ತಕ್ಕಂಥ ಅಲ್ಲೆಗಳಾಗಿರ್ಬೋದು ಹಿರಿಯ ವಕೀಲರ ಮೇಲೆ ಈ ಥರ ಅಲ್ಲೇ ಆದರೆ ನಮ್ಮ ಕಿರಿಯ ವಕೀಲರ ಕಥೆ ಏನು ಎಂಬತಕ್ಕಂಥದ್ದು ಅಲ್ಲಿ ನಮ್ಮಲ್ಲಿ ಆತಂಕ ಮೂಡ್ತಾ ಇದೆ ನಾವು ವಕೀಲರು ಅಂತೇಳಿದ್ರೇನು ಬಂದು ಹೊಡಿತಾರೆ ಅಂದಾಗ ಸೊ ಏನಾಗ್ತಿದೆ ಅಂತೇಳಿದ್ರೆ ನಮಗೆ ನಿರ್ಭೀತಿಯಿಂದ ಕೆಲಸ ಮಾಡೋದಕ್ಕೆ ಆಗ್ತಾಯಿಲ್ಲ ಆಮೇಲೆ ನಾನು ಈ ದಿನ ಒಂದು ಕೇಳ್ಕೊಳೋಕೆ ಇಷ್ಟಪಡ್ತೀನಿ ನಾವು ಎಲ್ಲರೂ ಸಹ ವಕೀಲರು ಎಂಬತಕ್ಕಂಥದನ್ನು ಇಟ್ಕೊಂಡು ಈ ಥರ ಯಾವುದೇ ರೀತಿಯಾದಂತಹ ಒಂದು ಅಲ್ಲೇ ಆದರೆ ಯಾರೇ ವಕೀಲರಾಗಿರಲಿ ಅವರು ಕಿರಿಯರಾಗಿರಲಿ ಹಿರಿಯರಾಗಿರಲಿ ಎಲ್ಲ ಭೇದ ಭಾವಗಳನ್ನು ಮರೆತು ಅವರು ಯಾರೇ ಆಗಿರಲಿ ನಮ್ಮ ವಕೀಲರು ಕರಿಕೊಟ್ಟಾಕಿರ್ತಕ್ಕಂಥವ್ರು ನಾವೆಲ್ಲ ಒಂದೇ ಮನಸಲ್ಲಿ ಇಟ್ಕೊಂಡು ಮುಕ್ತವಾಗಿ ಬಂದು ಪ್ರತಿಭಟನೆ ಮಾಡಿ ಅವ್ರ ವಿರುದ್ಧ ಕಾನೂನು ಕ್ರಮವನ್ನು ಜರುಗಿಸಬೇಕು ಅಂತೇಳಿ ಈ ಕ್ರ ಈ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ ಅಲ್ಲದೆ ಇನ್ನೊಂದು ವಿಚಾರ ಏನಂದರೆ ವಕೀಲ ಸಂರಕ್ಷಣಾ ಕಾಯ್ದೆ ಏನು ತಂದಿದೆ ಸೊ ವಕೀಲ ಸಂರಕ್ಷಣಾ ಕಾಯ್ದೆಯಲ್ಲೂ ಸಹ ಹಲವಾರು ನ್ಯೂನತೆಗಳಿದೆ ಸೊ ಹಾಗಾಗಿ ಅದು ನಾವು ಬೇರೆ ವಕಲತಾಕಿ ಅವರು ವಕಾಲತಾಕಿ ವಕಲತಾಕ ಆದಮೇಲೆ ಅವ್ರ ಕಡೆಯಿಂದ ಇನ್ಸಿಡೆಂಟ್ ಆದರೆ ಮಾತ್ರ ನಮಗೆ ಈ ವಕೀಲ ಸಂರಕ್ಷಣಾ ಕಾಯ್ದೆ ಅನ್ವಯ ಆಗ್ತದೆ ಅಂತ ಹೇಳಿದ್ರೆ ಅದರಿಂದ ನಮಗೇನು ಪ್ರಯೋಜನ ಆಗತಕ್ಕಂಥದ್ದಿಲ್ಲ ಯಾಕಂದರೆ ನಾವು ಇಲ್ಲೇನೋ ಕಾರ್ಯ ಇದೇನೋ ಒಂದು ನಡೆಸಿರ್ತೀರಿ ಕಲಾಪಗಳನ್ನ ಕಾರ್ಯ ಇದರಲ್ಲಿ ಕೋರ್ಟಲ್ಲಿ ಹೊರಗಡೆ ಹೋಗಿರ್ತೀರಿ ಹೊರಗಡೆ ಹೋಗಿರ್ತಕ್ಕಂಥ ಸಮಯದಲ್ಲಿ ಇದೇ ವಿಚಾರಕ್ಕೆ ಅನ್ಯ ವ್ಯಕ್ತಿಗಳು ಮೇಲೆ ಆಕ್ರಮಣ ಮಾಡ್ಬೋದು ಸೊ ಇದೇ ಇಂಟೆನ್ಷನ್ ಮೇಲೆ ಸೊ ಅದು ಇನ್ಸಿಡೆಂಟ್ ಬೇರೆ ತರ ಇರ್ತಾರೆ ಸೊ ಹಾಗಾಗಿ ವಕೀಲ ಸಂರಕ್ಷಣಾ ಕಾಯ್ದೆಯನ್ನು ಸಹ ಬಲಪಡಿಸಬೇಕಾಗಿದೆ ಆಮೇಲೆ ವಕೀಲರೆಲ್ಲ ಇದೇ ರೀತಿಯಾಗಿ ಮುಂದೊಂದು ದಿನ ಇನ್ನು ಬೇರೆ ವಕೀಲರಿಗೆ ಆಗೋ ರೀತಿಯಲ್ಲಿ ನಾವು ಎಲ್ಲರೂ ಸಹ ಈ ಬೃಹತ್ ಪ್ರತಿಭಟನೆ ಮಾಡೋದ್ರ ಮುಖಾಂತರ ಕರ್ನಾಟಕ ರಾಜ್ಯವ್ಯಾಪಿ ಇದೊಂದು ತಾರ್ಕಿಕವಾದ ಅಂತ್ಯವನ್ನು ಕಾಣಿಸ್ಬೇಕಾಗಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ ಧನ್ಯವಾದಗಳು ಹೌದು ರಾಜ್ಯ ಉಚ್ಚ ನ್ಯಾಯಾಲಯದ ಹಿರಿಯ ನ್ಯಾಯವಾದಿಗಳಾಗಿದ್ದು ಅವರ ಕಚೇರಿಯಲ್ಲಿ ಯಾರೋ ಅನ್ಯ ವ್ಯಕ್ತಿಗಳು ಹೋಗಿ ಮಾರಣಾಂತಿಕವಾದ ಹಲ್ಲೆಯನ್ನು ಮಾಡಿದ್ದಾರೆ ವಕೀಲ ವೃತ್ತಿ ಅಂದರೆ ಬರೀ ನ್ಯಾಯಾಲಯದಲ್ಲಿ ಮಾಡುವಂತದೇ ವಕೀಲ ವೃತ್ತಿ ಅಲ್ಲ ಕಚೇರಿಯಲ್ಲಿ ಕೂಡ ನಾವು ವಕೀಲ ವೃತ್ತಿಯೇ ಮಾಡೋದು ಸೊ ನಿರಂತರವಾಗಿ ಕಕ್ಷಿದಾರರ ಕ್ಷೇಮಾಭಿವೃದ್ಧಿಗಾಗಿ ಕಕ್ಷಿದಾರರ ಅನುಕೂಲಕ್ಕಾಗಿ ನಾವು ನಿರಂತರವಾಗಿ ಕಚೇರಿಯಲ್ಲೂ ಕೂಡ ಅವರದೇ ಕೆಲಸಗಳನ್ನು ಮಾಡ್ತಾ ಇದ್ದೀವಿ ಯಾವುದೊಂದು ನಮ್ಮ ವೈಯಕ್ತಿಕ ಕೆಲಸಗಳಲ್ಲ ಆದ ಕಾರಣ ಈಗ ಕರ್ನಾಟಕ ಸರ್ಕಾರ ತಂದಿರುವಂತಹ ವಕೀಲರ ಸಂರಕ್ಷಣಾ ಕಾಯ್ದೆ ಅಲ್ಲಿಲ್ಲದಂತಹ ಆವಾಗಿದೆ ಅದಕ್ಕೆ ಕಾನೂನಾಡಿಯಲ್ಲಿ ಅಡಿಯಲ್ಲಿ ಯಾವುದೇ ರಕ್ಷಣೆ ವಕೀಲರಿಗೆ ಕೊಡುವಂತಹ ಒಂದು ಪ್ರಕರಣಗಳು ಕೂಡ ಅದರಲ್ಲಿ ಸೇರಿಸಿಲ್ಲ ಆದ ಕಾರಣ ಅದು ನೆಪ ಮಾತ್ರಕ್ಕೆ ಬಂದಂತಹ ಕಾಯ್ದೆ ಆಗಿರುವ ಕಾರಣ ಆ ಕಾಯ್ದೆಯನ್ನ ಮಾರ್ಪಡಿಸಿ ವಕೀಲರ ಮೇಲೆ ಎಲ್ಲೇ ಆಗಲಿ ಅಲ್ಲೇ ಆಗಲಿ ಯಾರಿಂದರೂ ಅದು ಅಲ್ಲೇ ಆಗಲಿ ಅವರ ಮೇಲೆ ಸೂಕ್ತವಾದಂತಹ ಕ್ರಮ ಮತ್ತು ಕಾನೂನಿನ ಪ್ರಕಾರ ಅದನ್ನ ಕಾಯ್ದೆಯಲ್ಲಿ ಸೇರ್ಪಡೆ ಮಾಡಬೇಕು ಈಗ ರಾಜ್ಯದಲ್ಲೂ ಕೂಡ ವಕೀಲರ ಮೇಲೆ ಹಲವಾರು ಭಾಗಗಳಲ್ಲಿ ಹಲ್ಲೆಗಳು ನಡೆದಿದೆ ದೇಶದಲ್ಲೂ ಕೂಡ ಹಲವಾರು ಬಾರಿ ವಕೀಲರ ಮೇಲೆ ಹಲ್ಲೆ ನಡೆದಿದೆ ಇತ್ತೀಚೆಗೆ ಮಧ್ಯಪ್ರದೇಶದಲ್ಲೂ ಕೂಡ ಒಬ್ಬ ಮಹಿಳಾ ವಕೀಲರ ವಿರುದ್ಧ ಆ ಗ್ರಾಮದ ಸರಪಂಚರೇ ಕೂಡ ಈ ಹಲ್ಲೆ ಮಾಡಿರುವಂತಹ ಪ್ರಕರಣ ಸಾಮಾಜಿಕ ಮಾಧ್ಯಮಗಳಲ್ಲಿ ಮತ್ತು ತಮ್ಮ ವಾರ್ತಾ ಸಂಚಿಕೆಗಳಲ್ಲೂ ಕೂಡ ಪ್ರಸಾರ ಆಗಿದೆ ಈ ರೀತಿಯಾಗಿ ಯಾವುದೇ ವಕೀಲರಿಗೆ ರಕ್ಷಣೆ ಇಲ್ಲದಂತಹ ಪರಿಸ್ಥಿತಿಯಲ್ಲಿ ನಾವು ಈಗ ಇದ್ದೀವಿ ಆದ ಕಾರಣ ತುರ್ತಾಗಿ ಭಾರತ ಸರ್ಕಾರವೂ ಕೂಡ ಒಂದು ತುರ್ತಾಗಿ ವಕೀಲರಿಗೆ ರಕ್ಷಣೆ ನೀಡಿರುವಂತಹ ಶೀಘವಾದಂತಹ ಕಾನೂನು ತಂದಲ್ಲಿ ವಕೀಲರಿಗೆ ರಕ್ಷಣೆ ಇರ್ತದೆ ಇಲ್ಲದೇ ಇದ್ದಲ್ಲಿ ನಾವು ಕಕ್ಷಿದಾರರ ಪರವಾಗಿ ಭಯಭೀತಿ ಇಲ್ಲದೆ ನ್ಯಾಯಾಲಯಗಳಲ್ಲಿ ಕಾರ್ಯನಿರ್ವಹಿಸಲು ಸಾಧ್ಯ ಆಗುವುದಿಲ್ಲ ತುರ್ತಾಗಿ ಜಾರಿಗೆ ತರಬೇಕು ಅಂತ ನಾನು ಏನು ಸದಾಶಿವ ರೆಡ್ಡಿ ಅವ್ರ ಮೇಲೆ ಹಲ್ಲೆ ಆಗಿದೆ ಲಾಸ್ಟ್ ಬಿಫೋರ್ ಲಾಸ್ಟ್ ಇಯರ್ ಒಬ್ಬ ಅಡ್ವೊಕೇಟ್ ಮೇಲೆ ಆಗಿದೆ ಕೇರ್ಪುರ ಮೇಲೆ ಅಡ್ವೊಕೇಟ್ ಮೇಲೆ ಹಲ್ಲೆ ಆಗಿದೆ ಎರಡು ವಾರದ ಹಿಂದ್ಗಡೆ ಗೋವಾದಲ್ಲಿ ಒಬ್ಬ ಲೇಡಿ ಏನು ಕ್ರಷರ್ಗಳ ಗಿರಣಿಯನ್ನ ಸೌಂಡ್ನ ಕೇಳಕ್ಕಾಗ್ದಿರ ಕೋರ್ಟಲ್ಲಿ ಕೇಸ್ ಹಾಕಿದ್ದಕ್ಕೆ ಒಂದು ಹದಿನೈದು ಜನ ತಗೊಂಡೋಗಿ ಆ ಎಮ್ಮನ್ನು ಒಡೆದು ಕಳಿಸಿದ್ದಾರೆ ಅಂದರೆ ನ್ಯಾಯ ಕೇಳೋಕ್ಕೆ ಹೋದರೆ ಲಾಯರ್ಗಳನ್ನ ಹೊಡಿತಾರೆ ಅಂತಂದರೆ ಈ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಯಾವ ರೀತಿಯಾಗಿ ನಾವು ಭಾಳ ಮುಖ್ಯವಾಗಿ ನಾವು ಕಾನೂನನ್ನು ಜಾರಿಯಾಗಬೇಕನ್ನುವಂಥದ್ದು ಮತ್ತು ಇದೇ ಅನೇಕಲ್ ತಾಲೂಕಲ್ಲಿ ಗಣೇಶನವ್ರ ಮೇಲೆ ಹಲ್ಲೆ ಆಗಿದೆ ಏನಾಗ್ತಾಯಿದೆ ಅಂತಂದರೆ ಈಗ ಈ ಸರ್ ಕರ್ನಾಟಕ ಸರ್ಕಾರ ಮಾತ್ರ ವಕೀಲ ಸಂರಕ್ಷಣಾ ಕಾಯ್ದೆ ಜಾರಿಗೆ ತಂದಿದೆ ಇಡೀ ದೇಶದಲ್ಲಿ ನಡೀತಾ ಇರುವಂತಹ ನ್ಯೂನತೆ ಅದನ್ನ ತಿದ್ದುಪಡಿ ಮಾಡಿಕೊಳ್ಳೋದಕ್ಕೆ ನಿರ್ದೇಶನ ನೀಡಿ ಈ ವಕೀಲರ ಸಂರಕ್ಷಣಾ ಕಾಯ್ದೆಯನ್ನ ಕಟ್ಟುನಿಟ್ಟಾಗಿ ದೇಶಾದ್ಯಂತ ಜಾರಿಗೆ ತಂದಾಗ ಮಾತ್ರ ನಾವು ಸಾರ್ವಜನಿಕ ಬದುಕಿನಲ್ಲಿ ಗುರುತಿಸಿಕೊಂಡು ಇಪ್ಪತ್ನಾಲ್ಕು ಇಂಟು ಸೆವೆನ್ ಸಾರ್ವಜನಿಕರ ಕೆಲಸ ಮಾಡ್ತಕ್ಕಂಥ ನಮ್ಗೆನೇ ರಕ್ಷಣೆ ಇಲ್ಲ ಅಂತ ಹೇಳಿದ್ರೆ ನಾವು ಇನ್ನೆಲ್ಲಿ ರಕ್ಷಣೆ ಪಡಬೇಕಾಗುತ್ತೆ ಹಾಗಾಗಿ ಈ ಇರ್ತಕ್ಕಂಥ ಕಾಯ್ದೆ ಮೇಲೆ ನಾವೇನಾದ್ರೂ ಒಂದು ಪ್ರಕರಣವನ್ನು ದಾಖಲಿಸಿದೆ ಆದ್ರೆ ಅದು ಸೆಕ್ಷನ್ ಫೋರ್ ಅಲ್ಲಿ ಸಾರ್ವಜನಿಕರು ಏನಾದರೂ ಮರಣಾಂತಿಕ ಅಲ್ಲೆ ಮಾಡಿದ್ರೆ ಅಥವಾ ನಮ್ಮ ವಿರೋಧಿ ಪಾಳದವರು ಏನಾದರೂ ಮೇಲೆ ಅಟ್ಯಾಕ್ ಮಾಡಿದವಾಗ ನ್ಯಾಯಾಲಯದಲ್ಲಿ ಒಳ್ಳೆ ರಿಸಲ್ಟ್ ಬಂದಿದೆ ಅವರು ವಿರೋಧಿ ಗುಂಪಿಗೆ ನಾವು ಸರಿಯಾದ ನಿಟ್ಟಿನಲ್ಲಿ ಪಾಠ ಕಲಿಸಿದ್ವಿ ನಮ್ಮ ಮೇಲೆ ಈ ರೀತಿಯಾದಂತಹ ಅಲ್ಲೆಗಳಾಗತಕ್ಕಂಥದ್ದು ಸರ್ವೇ ಸಾಮಾನ್ಯ ಹಾಗಾಗಿ ನಾನು ಮಾಧ್ಯಮ ಮುಖಾಂತರ ಪ್ರಾರ್ಥನೆ ಮಾಡೋದಿಷ್ಟೇನೆ ನಮ್ಮ ವಕೀಲರ ಪರಿಷತ್ತು ಕರ್ನಾಟಕ ವಕೀಲರ ಪರಿಷತ್ತು ಸಹ ಕರ್ನಾಟಕ ಸರ್ಕಾರದ ಮೇಲೆ ಕಾನೂನು ಮಂತ್ರಿಗಳು ಮತ್ತು ಗೃಹ ಮಂತ್ರಿಗಳಿಗೆ ಒತ್ತಡ ತರಲಿ ಇದನ್ನ ಸರಿಯಾದ ನಿಟ್ಟಿನಲ್ಲಿ ತಿದ್ದುಪಡಿ ತಂದು ಅದನ್ನ ಪರಿಣಾಮಕಾರಿಯಾಗಿ ಈಗಿರ್ತಕ್ಕಂಥ ವಕೀಲರ ಪರಿಷತ್ತಿನ ಜೊತೆಗೆ ಸಹಕರಿಸಿ ನಮ್ಮನ್ನು ಯಾರನ್ನ ಹಿರಿಯ ವಕೀಲರನ್ನ ಅದರಲ್ಲಿ ಸೇರಿಸಿಕೊಂಡು ಆ ಕಾಯ್ದೆಗೆ ಏನೇನು ತಿದ್ದುಪಡಿಗಳು ತಂದ್ರೆ ಅದು ಪರಿಣಾಮಕಾರವಾಗಿ ಜಾರಿ ಮಾಡಬಹುದು ಅನ್ನೋದನ್ನ ಮನದಟ್ಟು ಮಾಡಿಕೊಂಡು ಅದನ್ನ ನಿರಂತರವಾಗಿ ನಮಗೆ ರಕ್ಷಣೆ ಕೊಡೋದ್ರ ಮುಖಾಂತರ ಆ ಕಾಯ್ದೆಗೆ ತಿದ್ದುಪಡಿ ತರಬೇಕು ಅಂತೇಳಿ ಕರ್ನಾಟಕ ಸರ್ಕಾರವನ್ನು ಕೇಳ್ತೇನೆ ಅದೇ ರೀತಿಯಾಗಿ ಭಾರತ ವಕೀಲರ ಪರಿಷತ್ತು ಈ ನಿಟ್ಟಿನಲ್ಲಿ ಎಲ್ಲಾ ರಾಜ್ಯಗಳಿಂದ ಅಭಿಪ್ರಾಯವನ್ನು ಸಂಗ್ರಹಿಸಿ ಅದನ್ನ ಸೆಂಟ್ರಲ್ ಗೆ ಮುಟ್ಟಿಸಬೇಕು ಯಾಕಂತ ಹೇಳಿದ್ರೆ ಅಲ್ಲಿ ಕಾನೂನು ಮಂತ್ರಿಗಳಿದ್ದಾರೆ ಗೃಹ ಮಂತ್ರಿಗಳಿದ್ದಾರೆ ಯಾವುದೇ ರೀತಿಯಾದಂಥ ಕಾಯ್ದೆಗಳನ್ನು ಭಾರತ ಸರ್ಕಾರ ಜಾರಿಗೆ ತಂದ್ರೆ ಅದು ದೇಶ ರಾಜ್ಯಾದ್ಯಂತ ವಕೀಲರ ಮೇಲೆ ನಡೆಯುತ್ತಿರುವ ಅಲ್ಲಗೆ ರಾಜ್ಯಾದ್ಯಂತ ವಕೀಲರ ಮೇಲೆ ನಡೆಯುತ್ತಿರುವ ಅಲ್ಲಗೆ ಕಾಯ್ದೆಯನ್ನು ಸಂರಕ್ಷಣಾ ಕಾಯ್ದೆಯನ್ನು ಸಂರಕ್ಷಣಾ ಸರಿಯಾದಂತ ತಿದ್ದುಪಡಿ ತರಬೇಕು ವಕೀಲರ ಮೇಲೆ ಇಲ್ಲಿ ಅಲ್ಲೇ ಆಗಲಿ ಯಾವುದೇ ರೀತಿ ತಕ್ಷಣ ಸಂಬಂಧಪಟ್ಟಂತ ಪೊಲೀಸ್ನವರು ಎಫ್ಐಆರ್ನ ದಾಖಲಿಸಿ ಅದನ್ನ ತನಿಖೆ ಮಾಡಿ ಸಂಬಂಧಪಟ್ಟಂತವ್ರನ್ನ ಫಸ್ಟ್ ಅರೆಸ್ಟ್ ಮಾಡಬೇಕು ಆ ನಂತರ ಏನಿದೆ ಎನ್ಕ್ವೈರಿ ಮಾಡಲಿ ನಿಂತಿದೆ ಮಾಡಲಿ ಅಂತೇಳಿ ನಾವು ಈ ದಿವಸ ಒಕ್ಕೂರನಿಂದ ಆ ಸಂಬಂಧಪಟ್ಟಂತ ಎಲ್ಲ ಅಧಿಕಾರಿಗಳಿಗೂ ನಾವು ಇದರ ಬಗ್ಗೆ ಕ್ರಮ ಜರುಗಿಸಬೇಕು ಅಂತ ಕೇಳ್ಕೊಳ್ತೇವೆ ಅದೇ ರೀತಿ ಭಾರತೀಯ ವಕೀಲರ ಪರಿಷತ್ತು ಸಹ ಸೆಂಟ್ರಲ್ ಗೌರ್ಮೆಂಟ್ಗೆ ಒತ್ತಡ ತರಬೇಕು ಎಲ್ಲ ದೇಶಾದ್ಯಂತ ಇತರ ಅನೇಕ ಪ್ರಕರಣಗಳು ದಿನ ನೋಡ್ತಾನೆ ಇದೀವಿ ಸೋಷಿಯಲ್ ಮೀಡಿಯಾದಲ್ಲಿ ಇರೋರಿಗೆ ಪ್ರತಿನಿಧಿಸಿದ ಪ್ರಕರಣಗಳು ದಾಖಲಾಗ್ತವೆ ಅದರಲ್ಲಿ ಎಲ್ಲ ಪಕ್ಕದ ರಾಜ್ಯ ಇರ್ಬೋದು ಪಕ್ಕದ ರಾಜ್ಯಗಳಿರ್ಬೋದು ದೊಡ್ಡ ದೊಡ್ಡ ರಾಜ್ಯಗಳನ್ನ ಪ್ರತಿನಿಧಿಸ್ತಕ್ಕಂಥ ಬಾರ್ಗಳಲ್ಲೇ ಆ ಥರ ಪರಿಸ್ಥಿತಿ ಇದ್ದಾವಾಗ ನಮಗೆ ತಾಲೂಕು ಕೇಂದ್ರಗಳಲ್ಲಿ ಮಾಡ್ತಕ್ಕಂಥವ್ರು ನಾವು ಯಾರ ರಕ್ಷಣೆಯನ್ನ ಪಡಿಬೇಕಾಗುತ್ತೆ ಆ ನಿಟ್ಟಿನಲ್ಲಿ ನಾವು ಒಪ್ಪರನಿಂದ ಸದಾಶಿವರೆಡ್ಡಿ ಮೇಲೆ ಮತ್ತೆ ಗಣೇಶನವರ ಮೇಲೆ ಆಗಿರ್ತಕ್ಕಂಥ ಅಲ್ವೆಗಳನ್ನು ಖಂಡಿಸಿ ಈ ದಿವಸ ನಾವು ಸಾಂಕೇತಿಕ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ ಅವರ ಮೇಲೆ ಕೈಗೊಂಡಿರ್ತಕ್ಕಂಥ ಅಲ್ಲಿ ಯಾರು ಮಾಡಿದ್ದಾರೆ ಅವರ ತಕ್ಷಣ ಬಂಧಿಸಿ ಎಫ್ಐಆರ್ ಅಲ್ಲಿ ದಾಖಲಿಸಿ ಸರಿಯಾದ ರೀತಿಯಲ್ಲಿ ಸರ್ಕಾರ ಕ್ರಮ ವಹಿಸಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಎಲ್ಲ ನ್ಯಾಯಾಲಯಗಳನ್ನು ಬಹಿಷ್ಕರಿಸಿ ನಾವು ಬೀದಿಗಿಳಿಬೇಕಾಗುತ್ತೆ ಆ ನಿಟ್ಟಿನಲ್ಲಿ ನಾವು ಅವಕಾಶ ಕೊಡದೇ ತಕ್ಷಣ ಅವರ ಮೇಲೆ ಎಫ್ ಐ ಆರ್ ಹಾಕಿ ಅವರನ್ನು ಬಂಧಿಸಿ ಅವರಿಗೆ ರಕ್ಷಣೆ ಕೊಡಿಸಿ ಅಂತೇಳಿ ಈ ಮೂಲಕ ತಮ್ಮ ಎಲ್ಲರ ಮುಖಾಂತರ ನಾನು ಮನವಿಯನ್ನು ಮಾಡ್ತೇನೆ ಬೆಳಕಿಗೆ ಬರ್ತಾ ಇಲ್ಲ ಇಂತಹ ಸಂದರ್ಭದಲ್ಲಿ ಏನು ವಕೀಲರ ಸಂರಕ್ಷಣೆ ಕಾಯ್ದೆ ಇದೆ ಅದು ತಿದ್ದುಪಡಿ ಆಗಲೇಬೇಕಾಗುತ್ತೆ ಎಲ್ಲೇ ಇದ್ದರೂ ಕೂಡ ಟ್ವೆಂಟಿ ಫೋರ್ ಅವರ್ಸ್ ವಕೀಲರು ರಾತ್ರಿ ಹನ್ನೆರಡು ಗಂಟೆ ಆಗಲಿ ಒಂದು ಗಂಟೆ ಆಗಲಿ ಆರೋಪಿಯನ್ನು ಅರೆಸ್ಟ್ ಮಾಡಿದಾಗ ಮ್ಯಾಜಿಸ್ಟ್ರೇಟ್ರು ಹೋಮ್ ಆಫೀಸ್ಗೆ ಹೋಗ್ಬಿಟ್ಟು ನಾವು ವಕಾಲುವಂತಹ ಒಂದು ಪವರ್ ಇರುತ್ತೆ ಬೇಲ್ ಕೇಳುವಂತಹ ಪವರ್ ಇರುತ್ತೆ ನಾವು ಟ್ವೆಂಟಿ ಫೋರ್ ಇಂಟು ಸೆವೆನ್ ವಕೀಲರಾಗಿರೋದ್ರಿಂದ ವಕೀಲರ ಕಾಯ್ದೆ ಸಂರಕ್ಷಣಾ ಕಾಯ್ದೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಪ್ಲೈ ಆಗಬೇಕು ಅಂತ ಈ ಮೂಲಕ ನಾನು ಕೇಳ್ಕೊಳಕೆ ಇಷ್ಟ ಪಡ್ತೀನಿ ಈ ವಕೀಲರ ಸಂರಕ್ಷಣಾ ಕಾಯ್ದೆ ಪರ್ಟಿಕ್ಯುಲರ್ ಇಷ್ಟಕ್ಕೆ ಮಾತ್ರ ಸೀಮಿತ ಅನ್ನೋದು ಅನ್ನೋದ್ರಿಂದ ನಮಗೆ ಅದು ಒಳಿತು ಆಗ್ತಾ ಇಲ್ಲ ಈ ನಿಟ್ಟಿನಲ್ಲಿ ನಮ್ಮ ಅಧ್ಯಕ್ಷರು ಹೇಳಿದಂಗೆ ಅದಕ್ಕೆ ಒಂದು ತಿದ್ದುಪಡಿ ಆಗ ಆಗ್ಬೇಕಾಗಿರುತ್ತೆ ಸೊ ಈಗ ಈ ತಿದ್ದುಪಡಿ ಆಗಬೇಕಾಗಿರೋ ಬಗ್ಗೆ ನಮ್ಮ ಅಧ್ಯಕ್ಷರದ ಸಂಬಂಧಪಟ್ಟಂತಹ ಒಂದು ಡಿಪಾರ್ಟ್ಮೆಂಟ್ಸ್ ಗಳನು ಅದನ್ನ ಸೂಚನೆ ಕೊಡ್ತೀನಿ ಅಂತ ಹೇಳಿದ್ದಾರೆ ರಿಕ್ವೆಸ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಆ ಮತ್ತೆ ಏನು ಈ ವಕೀಲರ ಮೇಲೆ ದೌರ್ಜನ್ಯ ಆಗಿದೆ ಅದನ್ನ ನಾನು ಕೂಡ ನಿಮ್ಮ ಎಲ್ಲರ ಪರವಾಗಿ ಖಂಡಿಸ್ತೇನೆ ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತು ಮತ್ತು ಬೆಂಗಳೂರು ವಕೀಲರ ಸಂಘ ರಾಜ್ಯಾದ್ಯಂತ ಪ್ರತಿಭಟನೆಯನ್ನು ಹಮ್ಮಿಕೊಳ್ಬೇಕು ಅಂತೇಳಿ ತೀರ್ಮಾನ ಕೈಗೊಂಡಿದ್ದಾರೆ ならないして。